ಕನ್ಯಾ ರಾಶಿಯವ್ರಿಗೆ ಹೇಳೋದಾದರೆ, ಯಾವ ಮನೆಯಲ್ಲಿ ಲಕ್ಷ್ಮಿ ಇರುತ್ತೆ ಆ ಮನೆ ನಂದಗೋಕುಲ ಆಗುತ್ತೆ ಅಂತಾರೆ. ಯಾವ ಮನೆಯಲ್ಲಿ ನಗು ಇರುತ್ತೆ ಆ ಮನೆ ಸಮೃದ್ಧವಾಗಿ ಬೆಳೆಯುತ್ತೆ ಅಂತಾರೆ. ಯಾವ ಮನೆಯಲ್ಲಿ ಮಕ್ಕಳವಾಗಿ ಸಂಪೂರ್ಣ ಅವರ ಕುಟುಂಬವನ್ನು ನಗನಗ್ತಾ ಇರುತ್ತೆ ಆ ಮನೆಗೆ ರೋಗವಿಲ್ಲ ಅಂತಾರೆ. ಆದ ಕಾರಣ ವೀಕ್ಷಕರೇ, ಅದಕ್ಕೆ ಹೇಳೋದು, ಕನ್ಯಾ ರಾಶಿಯವರು ಬಹಳಷ್ಟು ಬುದ್ಧಿವಂತರಿರ್ತಾರೆ, ಬಹಳಷ್ಟು ಜಾಗೃತವಾಗಿರ್ತಾರೆ. ಇವರ ಸಮಾಧಾನ ಅನ್ನೋದಿಲ್ಲ, ಯಾರು ಏನೇ ಕೇಳಿದ್ರು ಕೂಡ ದಾನ ಮಾಡುವಂಥ ಇವ್ರದ್ದು ಮುಗ್ಧವಾದ ಮನಸ್ಸು ಮೊದಲನೇದಾಗಿ. ಅದಕ್ಕೋಸ್ಕರ ಇವರಿಗೆ ಯಾವ ರೀತಿಯಲ್ಲೂ ಕೂಡ ಸಂಪೂರ್ಣವಾಗಿ ಕಷ್ಟ ಅನ್ನೋದಿಲ್ಲ, ಸ್ವಲ್ಪ ಜಾಗೃತವಾಗಿರಿ ಅಷ್ಟೇ. ಇವರು ಏನೇ ಒಂದು ಮಾಡಿದ್ರು ಕೂಡ ಅವರ ವಿಚಾರದಲ್ಲೇ ಇರ್ತಾರೆ. ಮತ್ತು ಯಾವುದೇ ಒಂದು ರೂಪದಲ್ಲಿ ನಿಮಗೆ ಒಳ್ಳೆಯದನ್ನು ಬಯಸುತ್ತೆ, ಮತ್ತು ಎಲ್ಲಿಂದಾನೋ ಒಂದು ನಿಮಗೆ ಸುಲಭದ ಒಂದು ಮಾರ್ಗವನ್ನು ಕಂಡುಕೊಳ್ತೀರಾ. ಮತ್ತು ವ್ಯವಹಾರ ವ್ಯಾಪಾರ ಮಾಡೋ ಮುಂದೆ ಸ್ವಲ್ಪ ಜಾಗೃತವಾಗಿರಿ. ನಿಮಗೆ ಶುಭವಾರ ಬಂದುಬಿಟ್ಟು ಶುಕ್ರವಾರವಾಗಿರುತ್ತೆ. ಶುಭ ದಿಕ್ಕು ಸಂಪೂರ್ಣವಾಗಿ ಪಶ್ಚಿಮ ದಿಕ್ಕಾಗುತ್ತೆ. ನಿಮಗೆ 8ನೇದು ಶುಭ ಸಂಖ್ಯೆ ಆಗುತ್ತೆ. ಶುಭವಾಗಲಿ, ಶುಭ ದಿನ.